ಒಬ್ರೊಬ್ರದ್ದು ಒಂದೊಂದು ಜರ್ನಿ, ಅವ್ರವ್ರ ಜರ್ನಿ ಎಲ್ಲರೂ ಟ್ರಾವೆಲ್ ಮಾಡಲೇಬೇಕು.
Correct correct.
And ಅದರಲ್ಲಿ ಡಿಫ್ರೆನ್ಸಸ್ಗಳಿರುತ್ತೆ, ಎಲ್ಲ ಇರುತ್ತೆ, ಬಟ್ ಸಂಬಂಧಗಳು ಅಂತ ಒಂದಿರುತ್ತಲ್ಲ. ಸೊ ಈಗ ನನ್ನ ಮೊದಲನೇ ಸಿನಿಮಾದಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದವರು, ಸಿನಿಮಾಗೆ ತಂದಿದ್ದವರು.
Hmm.
ಸೊ ಆ ಪ್ರೀತಿಯ ಗೌರವ ಅದು ಯಾವತ್ತೂ ಇದ್ದೇ ಇರುತ್ತೆ, ಅದು ಇದ್ದೇ ಇರುತ್ತೆ.
Correct correct correct. Yes yes. So ಈ ಟೈಮಲ್ಲಿ ಇದು ಆ ಟೈಮಲ್ಲ ಕೇಳೋದು, ಬಟ್ ಒಂದು ಕೇಳ್ತೀನಿ. ಆ್ಯಂಡ್ ನಿಮಗೆ ಇಂಡಸ್ಟ್ರಿಗೆ ತಂದಂಥ ಗುರುಗಳು, ನೀವು ಎರಡು ಸಿನಿಮಾ ಅವ್ರೊಟ್ಟಿಗೆ ಮಾಡಿದ್ದೀರಾ, ಆ ಗುರುಗಳು ಇವತ್ತಿಲ್ಲ. ಸೊ ಇಲ್ಲ ಅನ್ನೋ ಟೈಮಲ್ಲಿ ನೀವು ಕೂಡ ಹೋಗಿ ನೋಡಿದ್ರಿ. ಸೊ ಹೆಂಗ್ ಅನ್ಸುತ್ತ ಅಷ್ಟೊಂದು ಒಂದು ವಿಷಯ ತುಂಬಿಕೊಂಡಂಥ ವ್ಯಕ್ತಿ ಸಡನ್ ಆಗಿ ಈ ತರ ಮಾಡ್ಕೊಂಡ್ರು ಅಂತ ಅಂದಾಗ ಫಸ್ಟ್ ನಿಮಗೆ ಅನ್ಸಿದ್ದು?
ನಾನು ಈಗ ನಾವ್ಯಾರು ಅದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಾಕೆಂದರೆ ಅವ್ರಿಗೆ ಅಷ್ಟೊಂದು ಆ ಥರ ಮಾಡ್ಕೊಳ್ಳೋಂಥ ಧೈರ್ಯ ಇದೆ ಅಂತಲೂ ನನಗೆ ಅನಿಸಿರಲಿಲ್ಲ. ನಾವು ಯಾವಾಗಲೂ ಜೋವಿಯಲ್ಲಾಗಿ ಆರಾಮಾಗಿ ಚೆನ್ನಾಗಿರೋರು. ಆ್ಯಂಡ್ ಅಷ್ಟು ಕಮ್ಯುನಿಕೇಷನ್ ಕೂಡ ಇರಲಿಲ್ಲ.
ಹ್ಮ್ ಹ್ಮ್
ಸೊ ನಾನು ಬಡವರ ಸ್ಕೂಲಲ್ಲಿ ಒಂದು ಗೆಸ್ಟ್ ಅಪಿಯರೆನ್ಸ್ ಮಾಡಿಸಿದ್ದೆ, ಅದಾದಮೇಲೆ ಮತ್ತೆ ಅಷ್ಟು ಕಮ್ಯುನಿಕೇಷನ್ ಇರಲಿಲ್ಲ. ನಮ್ಮ ಶಂಕರ್ ಮೂಲಕ ನನಗೆ ಗೊತ್ತಾಗ್ತಿದ್ದಿದ್ದು ಏನಾದರೂ ಇದ್ದರೆ.
ಹ್ಮ್ ಹ್ಮ್.
ಸೊ ಎಲ್ರಿಗೂ ಒಂಥರ ಶಾಕೇನೆ ಅದು. ಬಟ್ I think ಜೀವನದಲ್ಲಿ ಯಾವತ್ತೂ ಸೊಲ್ಯೂಷನ್ ಕಡೆಗೆ ಯೋಚನೆ ಮಾಡಬೇಕು. ಸೊಲ್ಯೂಷನ್ಗಳು ಇದ್ದೇ ಇರುತ್ತೆ. ಬದುಕಕ್ಕೆ ದಾರಿಗಳು ನಾವು ಹುಡುಕಿದ್ರೆ ಖಂಡಿತ ಡೆಫಿನೆಟ್ಲಿ ಸಿಕ್ಕೇ ಸಿಗ್ತವೆ. ಸೊ ಎಲ್ಲರೂ ಅದ್ರ ಕಡೆಗೆ ಯೋಚನೆ ಮಾಡಬೇಕು ಅಂತ ಹೇಳ್ತೀನಿ ಅಷ್ಟೇ.
ಎಸ್ ಎಸ್. ಒಂದ್ ಎರಡು ಸಿನಿಮಾ ಅವರೊಟ್ಟಿಗೆ ಮಾಡಿದ್ರಿ. ಸೊ ಅದಾದ್ಮೇಲೆ ನೀವು ಹೇಳಿದ್ರಿ ಬಡವರ ರಾಸ್ಕಲ್ ಒಂದು ಸಿನಿಮಾ ಮಾಡ್ಸಂದ. ಅದಾದ್ಮೇಲೆ ಒಂದು ಮಧ್ಯದಲ್ಲಿ ಒಂದು ಕ್ಲಾಶ್ ಆಗುತ್ತೆ. ಆಫ್ಟರ್ that ಆ ಕಮ್ಯುನಿಕೇಶನ್ ಹೆಂಗಿತ್ತು? ಓಕೆ ಅನ್ನೋ ಥರ ಇತ್ತಾ ಇಲ್ಲ?
ಸಿ, ಡಿಫ್ರೆನ್ಸಸ್ಸು ಅದು ಇದು ಎಲ್ಲ ಇದ್ದೇ ಇರುತ್ತೆ. ಈಗ ಯಾರ ಜರ್ನಿ, ಒಬ್ರೊಬ್ರದ್ದು ಒಂದೊಂದು ಜರ್ನಿ, ಅವ್ರವ್ರ ಜರ್ನಿ ಎಲ್ಲರೂ ಟ್ರಾವೆಲ್ ಮಾಡಲೇಬೇಕು.
Correct correct.
And ಅದರಲ್ಲಿ ಡಿಫ್ರೆನ್ಸಸ್ಗಳಿರುತ್ತೆ, ಎಲ್ಲ ಇರುತ್ತೆ, ಬಟ್ ಸಂಬಂಧಗಳು ಅಂತ ಒಂದಿರುತ್ತಲ್ಲ. ಸೊ ಈಗ ನನ್ನ ಮೊದಲನೇ ಸಿನಿಮಾದಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದವರು, ಸಿನಿಮಾಗೆ ತಂದಿದ್ದವರು.
Hmm.
ಸೊ ಆ ಪ್ರೀತಿಯ ಗೌರವ ಅದು ಯಾವತ್ತೂ ಇದ್ದೇ ಇರುತ್ತೆ, ಅದು ಇದ್ದೇ ಇರುತ್ತೆ.
Correct correct correct. Yes yes.
ನಾನು ಈಗ ನಾವ್ಯಾರು ಅದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಾಕೆಂದರೆ ಅವ್ರಿಗೆ ಅಷ್ಟೊಂದು ಆ ಥರ ಮಾಡ್ಕೊಳ್ಳೋಂಥ ಧೈರ್ಯ ಇದೆ ಅಂತಲೂ ನನಗೆ ಅನಿಸಿರಲಿಲ್ಲ. ನಾವು ಯಾವಾಗಲೂ ಜೋವಿಯಲ್ಲಾಗಿ ಆರಾಮಾಗಿ ಚೆನ್ನಾಗಿರೋರು. ಆ್ಯಂಡ್ ಅಷ್ಟು ಕಮ್ಯುನಿಕೇಷನ್ ಕೂಡ ಇರಲಿಲ್ಲ.
Hmm
ಸೊ ನಾನು ಬಡವರ ಸ್ಕೂಲಲ್ಲಿ ಒಂದು ಗೆಸ್ಟ್ ಅಪಿಯರೆನ್ಸ್ ಮಾಡಿಸಿದ್ದೆ, ಅದಾದಮೇಲೆ ಮತ್ತೆ ಅಷ್ಟು ಕಮ್ಯುನಿಕೇಷನ್ ಇರಲಿಲ್ಲ. ನಮ್ಮ ಶಂಕರ್ ಮೂಲಕ ನನಗೆ ಗೊತ್ತಾಗ್ತಿದ್ದಿದ್ದು ಏನಾದರೂ ಇದ್ದರೆ.
hmm hmm.
ಸೊ ಎಲ್ರಿಗೂ ಒಂಥರ ಶಾಕೇನೆ ಅದು. ಬಟ್ I think ಜೀವನದಲ್ಲಿ ಯಾವತ್ತೂ ಸೊಲ್ಯೂಷನ್ ಕಡೆಗೆ ಯೋಚನೆ ಮಾಡಬೇಕು. ಸೊಲ್ಯೂಷನ್ಗಳು ಇದ್ದೇ ಇರುತ್ತೆ. ಬದುಕಕ್ಕೆ ದಾರಿಗಳು ನಾವು ಹುಡುಕಿದ್ರೆ ಖಂಡಿತ ಡೆಫಿನೆಟ್ಲಿ ಸಿಕ್ಕೇ ಸಿಗ್ತವೆ.
ಸೊ ಎಲ್ಲರೂ ಅದ್ರ ಕಡೆಗೆ ಯೋಚನೆ ಮಾಡಬೇಕು ಅಂತ ಹೇಳ್ತೀನಿ ಅಷ್ಟೇ.
ಎಸ್ ಎಸ್ ಒಂದು ಎರಡು ಸಿನಿಮಾ ಅವರೊಟ್ಟಿಗೆ ಮಾಡಿದ್ರಿ. ಸೊ ಅದಾದ್ಮೇಲೆ ನೀವು ಹೇಳಿದ್ರಿ ಬಡವ ರಾಸ್ಕಲ್ ಒಂದು ಸಿನಿಮಾ ಮಾಡ್ಸಂದ. ಅದಾದ್ಮೇಲೆ ಒಂದು ಮಧ್ಯದಲ್ಲಿ ಒಂದು ಕ್ಲಾಶ್ ಆಗುತ್ತೆ. ಆಫ್ಟರ್ that ಆ ಕಮ್ಯುನಿಕೇಶನ್ ಹೆಂಗಿತ್ತು? ಓಕೆ ಅನ್ನೋ ಥರ ಇತ್ತಾ ಇಲ್ಲ?
ಸಿ, ಡಿಫ್ರೆನ್ಸಸ್ಸು ಅದು ಇದು ಎಲ್ಲ ಇದ್ದೇ ಇರುತ್ತೆ. ಈಗ ಯಾರ ಜರ್ನಿ ಒಬ್ರೊಬ್ರದ್ದು ಒಂದೊಂದು ಜರ್ನಿ, ಅವ್ರವ್ರ ಜರ್ನಿ ಎಲ್ಲರೂ ಟ್ರಾವೆಲ್ ಮಾಡಲೇಬೇಕು.
Correct correct.
And ಅದರಲ್ಲಿ ಡಿಫ್ರೆನ್ಸಸ್ಗಳಿರುತ್ತೆ, ಎಲ್ಲ ಇರುತ್ತೆ. ಬಟ್ ಸಂಬಂಧಗಳು ಅಂತ ಒಂದಿರುತ್ತಲ್ಲ. ಸೊ ಈಗ ನನ್ನ ಮೊದಲನೇ ಸಿನಿಮಾದಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದವರು, ಸಿನಿಮಾಗೆ ತಂದಿದ್ದವರು. ಸೊ ಆ ಪ್ರೀತಿ, ಆ ಗೌರವ ಅದು ಯಾವತ್ತೂ ಇದ್ದೇ ಇರುತ್ತೆ, ಅದು ಇದ್ದೇ ಇರುತ್ತೆ.
Correct correct correct. Yes yes.